ಯಾವುದೇ ಶಕ್ತಿಗಳು ಬಂದರೂ ಕೂಡ ನಾವು ಸಂವಿಧಾನವನ್ನು ಅಳಿಸಲಿಕ್ಕೆ ಬಿಡೋದಿಲ್ಲ ಅಂತ ಶಪಥ ಕೈಗೊಳ್ತೇವೆ. ಸಂವಿಧಾನವನ್ನು ಇಟ್ಕೊಳ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಕೊಡುಗೆಯನ್ನ ನಾವ್ಯಾವತ್ತೂ ಕೂಡ ಮರೆಯೋದಿಲ್ಲ. ಆದರೆ ಇತ್ತೀಚೆಗೆ ಕೆಲವು ಪಟ್ಟಭದ್ರ ಶಕ್ತಿಗಳು ಸಂವಿಧಾನವನ್ನು ನಾವು ಅಳಿಸ್ತೇವೆ, ಸಂವಿಧಾನವನ್ನು ಮಾರ್ಪಾಡು ಮಾಡ್ತೇವೆ ಅಂತೇಳಿ ಅನೇಕ ಮಂದಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ತಾವೆಲ್ಲ ಕೂಡ ಪತ್ರಿಕೆಗಳಲ್ಲಿ, ಟಿವಿಯಲ್ಲಿ ನೋಡಿದ್ದೀರಿ ಕೂಡ. ನಮ್ಮ ಉದ್ದೇಶ ಇಷ್ಟೇ, ಸಂವಿಧಾನ ಅಳಿಸಿದರೆ ನಾವೆಲ್ಲ ಅಳಿಸೋಗ್ತೀವಿ, ಸಂವಿಧಾನ ಉಳಿದರೆ ನಾವೆಲ್ಲ ಉಳಿತೇವೆ. ಆ ನಿಟ್ಟಿನಲ್ಲಿ ಯಾವುದೇ ಶಕ್ತಿಗಳು, ಯಾವುದೇ ಪಕ್ಷಗಳು, ಯಾವುದೇ ರಾಜಕೀಯ ಪಕ್ಷಗಳು ಸಂವಿಧಾನವನ್ನು ಅಳಿಸ್ತೇವೆ ಅಂದ್ರೆ ಅದಕ್ಕೆ ಖಂಡಿತ ಕೂಡ ಈ ದೇಶದಲ್ಲಿ ಉಳಿಗಾಲ ಇಲ್ಲ. ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಮಹದೇವಪ್ಪನವರು ಇವತ್ತು ಸಂವಿಧಾನವನ್ನು ಉಳಿಸಲೇಬೇಕು ನಾವು ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಸಂವಿಧಾನವನ್ನು ಅರಿವು ಮಾಡಿಸಬೇಕು. ಸಂವಿಧಾನ ಇದ್ದರೆ ಮಾತ್ರ ನಾವು ಉಳಿಯಲಿಕ್ಕೆ ಸಾಧ್ಯ ಅಂತೇಳಿ ಇವತ್ತೊಂದು ಜಾಥಾವನ್ನ ನಮಗೆ ಇಡೀ ರಾಜ್ಯದ ಸಂಚರಿಸಲಿಕ್ಕೆ ಪ್ರತಿ ಪಂಚಾಯಿತಿಯಲ್ಲಿ ಹೋಗಿ ಆ ಮೂಲಕ ಎಲ್ಲ ಪಂಚಾಯಿತಿಗಳಲ್ಲಿ ಜನರಿಗೆ ಒಂದು ತಿಳುವಳಿಕೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ತಾಲೂಕು ಆಡಳಿತ ವತಿಯಿಂದ ತಹಸೀಲ್ದಾರ್ ಆಗಿರ್ತಕ್ಕಂಥ ರಶ್ಮಿ ಅವರು, ದಲಿತ ಮುಖಂಡರು, ಎಲ್ಲ ಅಧಿಕಾರಿಗಳು ನಾವೆಲ್ಲರೂ ಸೇರಿ ಇವತ್ತು ಸಂವಿಧಾನವನ್ನು ಉಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಅಂತೇಳಿ ಇವತ್ತು ಅಂಬೇಡ್ಕರ್ ಅವರ ಆಶಯದಂತೆ, ಅಂಬೇಡ್ಕರ್ ಅವರು ಏನು ನಮ್ಮ ಸಂವಿಧಾನವನ್ನು ಬರೆದು ಕೊಡದೇ ಇದ್ದಿದ್ರೆ ನಾವ್ಯಾರು ಇವತ್ತು ಈ ರೀತಿಯಾಗಿ ಸಮಾಜಕ್ಕೆ ಆಚೆ ಬರೋಕೆ ಕೂಡ ಆಗ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಆ ಸಂವಿಧಾನದ ಹೆಸರಿನಲ್ಲಿ ಇಡೀ ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಸರಿಸಮಾನರಾಗಿ ಬದುಕಬೇಕು, ಎಲ್ಲರೂ ಕೂಡ ಅವಕಾಶ ಸಿಗಬೇಕು ಅಂತ ಹೇಳಿ ಸಮಗ್ರವಾಗಿರ್ತಕ್ಕಂಥ ಸಂವಿಧಾನ ಬರೆದು ನಮಗೆಲ್ಲ ಕೊಟ್ಟರು. ಆದರೆ ಇತ್ತೀಚೆಗೆ ಕೆಲವು ಪಟ್ಟಭದ್ರ ಶಕ್ತಿಗಳು ಸಂವಿಧಾನವನ್ನು ನಾವು ಅಳಿಸ್ತೇವೆ, ಸಂವಿಧಾನವನ್ನು ಮಾರ್ಪಾಡು ಮಾಡ್ತೇವೆ ಅಂತೇಳಿ ಅನೇಕ ಮಂದಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ತಾವೆಲ್ಲ ಕೂಡ ಪತ್ರಿಕೆಗಳಲ್ಲಿ, ಟಿವಿಯಲ್ಲಿ ನೋಡಿದ್ದೀರಿ ಕೂಡ. ನಮ್ಮ ಉದ್ದೇಶ ಇಷ್ಟೇ, ಸಂವಿಧಾನ ಅಳಿಸಿದರೆ ನಾವೆಲ್ಲ ಅಳಿಸೋಗ್ತೀವಿ, ಸಂವಿಧಾನ ಉಳಿದರೆ ನಾವೆಲ್ಲ ಉಳಿತೇವೆ. ಆ ನಿಟ್ಟಿನಲ್ಲಿ ಯಾವುದೇ ಶಕ್ತಿಗಳು, ಯಾವುದೇ ಪಕ್ಷಗಳು, ಯಾವುದೇ ರಾಜಕೀಯ ಪಕ್ಷಗಳು ಸಂವಿಧಾನವನ್ನು ಅಳಿಸ್ತೇವೆ ಅಂದ್ರೆ ಅದಕ್ಕೆ ಖಂಡಿತ ಕೂಡ ಈ ದೇಶದಲ್ಲಿ ಉಳಿಗಾಲ ಇಲ್ಲ. ಆ ನಿಟ್ಟಿನಲ್ಲಿ ಸಂವಿಧಾನ ರಕ್ಷಣೆ ಮಾಡಬೇಕು. ಪ್ರತಿಯೊಬ್ಬ ಶಾಲೆಯಿಂದ ಹಿಡಿದು ಪ್ರತಿಯೊಬ್ಬ ಮನುಷ್ಯರು ಕೂಡ ಈ ಭಾರತ ದೇಶದಲ್ಲಿ ವಾಸ ಮಾಡತಕ್ಕಂಥ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಜೈನ್, ಸಿಖ್ ಆದಿಯಾಗಿ ಎಲ್ಲರೂ ಕೂಡ ಸಂವಿಧಾನವನ್ನು ಅರ್ಥಕೊಳ್ಬೇಕು. ಸಂವಿಧಾನ ಅಂದ್ರೆ ಏನು ಮತ್ತು ಈ ಸಂವಿಧಾನದಿಂದ ನಮಗೆ ಎಲ್ಲೆಲ್ಲ ಸಹಾಯ ಆಗ್ತಾ ಇದೆ ಅಂತೇಳಿ ಇನ್ನು ಮುಂದೆ ಶಾಲೆಗಳಲ್ಲಿ ಕೂಡ ಅದ್ರ ಬಗ್ಗೆ ಪಾಠ ಪ್ರವಚನ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಪ್ರೇಯರ್ ಮಾಡಬೇಕಾದಾಗಲೂ ಕೂಡ ಸಂವಿಧಾನವನ್ನು ಪೀಠಿಗೆದಾಗ ಮಾಡಬೇಕು ಅಂತ ಕೂಡ ರಾಜ್ಯ ಸರ್ಕಾರ ವ್ಯವಸ್ಥೆ ಕೊಡಿಸ್ತಾ ಇದೆ. ಮತ್ತು ಬಹಳ ಸಂತೋಷ ಇವತ್ತು ನನಗೆ, ಇವತ್ತು ಎಲ್ಲ ತಾಲೂಕಿನ ಅಧಿಕಾರಿಗಳು ಕೂಡ ಎಲ್ಲರೂ ಕೂಡ ಒಂದಾಗಿ ನಾವು ಸಂವಿಧಾನ ಜಾಥವನ್ನು ಮಾಡ್ತೇವೆ, ಸಂವಿಧಾನವನ್ನು ಸ್ವೀಕಾರ ಮಾಡಿದ್ದೇವೆ, ಅದರಂತೆ ನಡ್ಕೊಳ್ತೇವೆ, ಸರ್ವರನ್ನು ಕೂಡ ಸಮಾನವಾಗಿ ಕಾಣ್ತೇವೆ. ಏನು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಾಗ ಏನೆಲ್ಲ ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿದಾರೋ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ ಅನ್ನೋ ದೃಷ್ಟಿಯಿಂದ ಎಲ್ಲ ಅಧಿಕಾರಿಗಳು ಹಾಜರಾಗಿದ್ದೀರಿ. ಹಾಗೆಯೇ ಎಲ್ಲ ದಲಿತ ಸಂಘ ಸಂಸ್ಥೆಗಳ ಮುಖಂಡರುಗಳು, ದಲಿತ ಮುಖಂಡರುಗಳು, ನಮ್ಮ ಸದಸ್ಯರು ಎಲ್ಲರೂ ಕೂಡ ಸಂವಿಧಾನವನ್ನು ಗೌರವಿಸ್ತೀವಿ ಅನ್ನೋ ಒಂದು ಶಪಥವನ್ನು ಕೂಡ ಇವತ್ತು ನಾವು ಕೈಗೊಂಡಿದ್ದೇವೆ. ಬಂಧುಗಳೇ, ಸಂವಿಧಾನ ಉಳಿದಿಲ್ಲ ಅಂದರೆ ನಾವೆಂದೂ ಕೂಡ ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಸಂವಿಧಾನವನ್ನು ಉಳಿಸಲೇಬೇಕು, ಸಂವಿಧಾನವನ್ನು ಬೆಳೆಸಬೇಕು. ಅಂಬೇಡ್ಕರ್ ಕೊಟ್ಟಿರತಕ್ಕಂಥ ಹಾದಿಯಲ್ಲಿ ನಾವೆಲ್ಲ ಕೂಡ ಸಾಗಿ ಸರ್ವ ಜನಾಂಗ ಕೂಡ ಒಳ್ಳೆಯದನ್ನು ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಈ ಸಂವಿಧಾನವನ್ನು ರಾಜ್ಯಾದ್ಯಂತ ಕೂಡ ಪ್ರತಿ ಗ್ರಾಮ ಪಂಚಾಯತ್ ಸಂಚರಿಸಿ ಆ ಮೂಲಕ ಜನರಿಗೆ ಅರಿವು ಮೂಡಿಸುವ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕಾಗಿ ನಾನು ಗೌರವಾಯುತ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರಿಗೆ ನನ್ನ ತಾಲೂಕಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಜಿಲ್ಲೆಯಲ್ಲಿಯೂ ಕೂಡ ಯಾವುದೇ ಶಕ್ತಿಗಳು ಬಂದರೂ ಕೂಡ ನಾವು ಸಂವಿಧಾನವನ್ನು ಅಳಿಸಲಿಕ್ಕೆ ಬಿಡೋದಿಲ್ಲ ಅಂತ ಶಪಥ ಕೈಗೊಳ್ತೇವೆ. ಸಂವಿಧಾನವನ್ನು ಇಟ್ಕೊಳ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಕೊಡುಗೆಯನ್ನ ನಾವ್ಯಾವತ್ತೂ ಕೂಡ ಮರೆಯೋದಿಲ್ಲ ಮಾತನ್ನು ಹೇಳಿ ಈ ಜಾಥಾಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಜೈ ಭೀಮ್, ನಮಸ್ಕಾರ.